ಸ್ನೇಹಿತರೆ, ತಮ್ಮೆಲ್ಲರಿಗೂ ನಮಸ್ಕಾರ. ನೇರವಾಗಿ ವಿಷಯಕ್ಕೆ ಬರ್ತೀನಿ. ಒಂದು ಮನೆ ಕಟ್ಟಬೇಕು ಅಂದರೆ ತಮ್ಮೆಲ್ಲರಿಗೂ ಗೊತ್ತಿದೆ ಎಷ್ಟು ಕಷ್ಟ ಇದೆ ಅಂದ್ಬಿಟ್ಟು. ಸಾಲ ಸೋಲ ಮಾಡಿ ಮನೆಗಳನ್ನ ಕಟ್ತೀರಿ. ಅದ್ರ ಕಷ್ಟಗಳು ಮನೆ ಕಟ್ತವ್ರಿಗೆ ಗೊತ್ತಿರ್ತದೆ. ಆದ್ದರಿಂದ ನೋಡಿ, ತ್ರೀ ಡಿ ಸಮೇತ ನಿಮಗೆ ಮನೆಗೆ ಕಟ್ಟಡಕ್ಕೆ ಬೇಕಾಗುವಂಥ ಸಾಮಗ್ರಿಗಳ ಬಗ್ಗೆ ಅಲ್ಟ್ರಾಟೆಕ್ ಕಂಪನಿಯವರು ತ್ರೀ ಡಿ ಪಿಕ್ಚರ್ ಸಮೇತ ಮಾಹಿತಿ ನೀಡಿದ್ದಾರೆ ನಿಮಗೆ. ಈ ವಿಡಿಯೋ ಪೂರ್ತಿ ನೋಡಿ. ಮನೆ ಕಟ್ಟಬೇಕಾದ್ರೆ ಏನೆಲ್ಲ, ಮನೆ ಕಟ್ಟಬೇಕಾದ್ರೆ ಮನೆ ಕಟ್ಟುವ ಮುಂದೆನೇ ಪೂರ್ತಿ ಮಾಹಿತಿಗಳನ್ನ ಪಡ್ಕೊಂಡು ನಂತರ ಮನೆ ಕಟ್ಟಡ ಮಾಡಿದ್ರೆ ನಿಮಗೆ ಸುಲಭವಾಗಿ ಕಟ್ಟಡ ಮಾಡೋಕ್ಕೆ ಅನುಕೂಲ ಆಗುತ್ತೆ. ಆದ್ದರಿಂದ ಇಲ್ಲಿ ಸಂಪೂರ್ಣ ಮಾಹಿತಿ ಕೊಟ್ಟಿದ್ದಾರೆ. ಆ ಮನೆಗಳಿಗೆ ಕಟ್ಟಡಕ್ಕೆ ಬೇಕಾದಂಥ ಪದಾರ್ಥಗಳು ಸಿಮೆಂಟ್ಗಳೇ ಆಗಲಿ, ಕಬ್ಬಣಗಳೇ ಆಗಲಿ, ಮತ್ತು ಟೈಲ್ಸ್ಗಳೇ ಆಗಲಿ, ಟೈಲ್ಸ್ಗೆ ಪೌಡ್ರುಗಳೇ ಆಗಲಿ, ಮತ್ತು ಲೀಕೇಜು ಲೀಕೇಜು ಆಯಿಲು, ಲೀಕೇಜ್ ಪೌಡ್ರುಗಳು, ಹಲವಾರು ಎಲ್ಲ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಕೊಟ್ಟಿದ್ದಾರೆ. ನೋಡಿ, ಸಂಪರ್ಕ ಮಾಡಿ. ನಂತರ ನಿಮ್ಗೆ ಬೇಕಾದಂಗೆ ಮನೆ ಕಟ್ಟಿಸಿ. ಮೇಸ್ತ್ರಿಗಳು ಯಾವ್ದ್ಯಾವುದೋ ಹೇಳ್ತಾರೆ, ಅಲ್ಲಿ ಹೋಗಿ ತತ್ತೀರಾ ಕಟ್ತೀರಾ, ಎರಡು ವರ್ಷ ಮೂರು ವರ್ಷಕ್ಕೆಲ್ಲ ಮನೆಗಳು ಲೀಕೇಜ್ ಆಗೋದು, ಡ್ಯಾಮೇಜ್ ಆಗೋದೆಲ್ಲ ಆಗ್ತಾ ಇರ್ತದೆ. ಆದ್ದರಿಂದ ಮುಂದಾಗೆ ಮಾಹಿತಿಗಳನ್ನ ಪಡೆದು ವಿಚಾರಗಳನ್ನ ತಿಳಿದು ಮನೆ ಕಟ್ಟಿದ್ರೆ ಅನುಕೂಲವಾಗಿರ್ತದೆ, ಬಂದೋಬಸ್ತಾಗಿರ್ತದೆ. ಆದ್ದರಿಂದ ಈ ವಿಡಿಯೋ ಮಾಡಿದ್ದೀನಿ, ಪೂರ್ತಿ ವಿಡಿಯೋ ನೋಡಿ, ಸಂಪೂರ್ಣ ಮಾಹಿತಿ ಇದೆ. ಬನ್ನಿ.
ಮಾಡ್ತೇನೆ ಸರ್. ನಮ್ದು ಬಂದು ಅಲ್ಟ್ರಾಟೆಕ್ ಬಿ ಪಿ ಡಿ ಅಂದ್ರೆ ಬಿಲ್ಡಿಂಗ್ ಪ್ರಾಡಕ್ಟ್ಸ್ ಇಂದ. ನಮ್ಮಲ್ಲಿ ಬಂದು ಆಲ್ ರೇಂಜ್ ಪ್ರಾಡಕ್ಟ್ಸ್ ಇದೆ, ಇನ್ಕ್ಲೂಡಿಂಗ್ ನಿಮಗೆ ವಾಟರ್ ಪ್ರೂಫಿಂಗ್, ಇವನ್ ಬೇಸ್ಮೆಂಟ್ ಲೆವೆಲ್ ಇಂದ ಹಿಡಿದು ಬೇಸಿಕ್ ವಾಟರ್ ಪ್ರೂಫಿಂಗ್ ಲೆವೆಲ್ ಇಂದ ಹಿಡಿದು even terrace terrace water proofing ಲೆವೆಲ್ಗೂ ವರೆಗೂ ನಿಮಗೆ ವಾಟರ್ ಪ್ರೂಫಿಂಗ್ ಐಟಮ್ಸ್ಗಳು ಸಿಗುತ್ತೆ. ಪ್ಲಸ್ ಇನ್ಕ್ಲೂಡಿಂಗ್ ನಮ್ಮಲ್ಲಿ ಕೂಡ ಸರ್ವಿಸು ಕೂಡ ಪ್ರೊವೈಡ್ ಮಾಡ್ತೀವಿ ವಾಟರ್ ಪ್ರೂಫಿಂಗ್ಗೆ. ಅದಾದ್ಮೇಲೆ ನಮಗೆ ವಾಟರ್ ಇನ್ನು ಟೈಲ್ ಅಡೆಸಿವ್ ರೇಂಜಸ್ ಅಂದ್ರೆ ಬಾಲ್ ಸಿಮೆಂಟ್ ಅಂತ ಹೇಳ್ತಾರೆ. ಮತ್ತೆ ಟೈಲ್ಗೆ ಬಾಂಡ್ ಮಾಡೋದಕ್ಕೆ ಟೈಲ್ಗೆ ಟೈಲ್ ಗಮ್ ಅಂತ ಕೂಡ ಕೂಡ ಕರೀತಾರೆ ಕೆಲವೊಬ್ರು. ಇದು ಟೈಲ್ ಅಡೆಸಿವ್ ಆಕ್ಚುಲಿ ಬಂದು ನಮ್ಮಲ್ಲಿ ceramic tiles, vitrified tiles, granite, Italian marble, all all range long format ಟೈಲ್ಸ್ಗೆಲ್ಲ ಕೂಡ ನಮ್ಮಲ್ಲಿ ಅಡೆಸಿವ್ ಕೂಡ ಇದೆ. Plus epoxy grout, even wet areas like toilets ಬಂದು ಕಿಚನ್ ಮತ್ತೆ ಟೆರೆಸ್ ಅಲ್ಲಿ ಸ್ಪೇಸಸ್ ಕೊಟ್ಟಿರ್ತಾರೆ ಗ್ಯಾಪ್, ಆ ಗ್ಯಾಪ್ ಎಲ್ಲ ಫಿಲ್ ಮಾಡೋದಕ್ಕೆ ನಮ್ಮಲ್ಲಿ ಎಪಾಕ್ಸಿ ಇದೆ, ಟೂ ಕಾಂಪೊನೆಂಟ್ ರೆಡಿ ಮೆಟೀರಿಯಲ್. ಅದಾದ್ಮೇಲೆ ನಮ್ಮಲ್ಲಿ ಇವನ್ ಮೆಟಾಲಿಕ್ ಸರ್ಫೇಸು, ಲಿಫ್ಟು ಮತ್ತೆ ಉಲ್ಟಾ ಸೀಲಿಂಗು ಮತ್ತೆ ವುಡನ್ ಬೋರ್ಡ್ಸು ಇಲ್ಲೆಲ್ಲ ಟೈಲ್ ಎಲ್ಲ ಲೇ ಮಾಡೋದಕ್ಕೆ ನಮ್ಮಲ್ಲಿ P U two K advanced material ಇದೆ, P U based adhesive like. ಮತ್ತೆ ಅದಲ್ದೇ ನಮ್ಮಲ್ಲಿ C G grout, cement S S grout ಕೂಡ ಅವೈಲೇಬಲ್ ಇದೆ ನಾರ್ಮಲ್ ಕಾಮನ್ ಏರಿಯಾಗಳಿಗೆಲ್ಲ ಹಾಕೋದಕ್ಕೆ. ಸರ್, ಈ ಪ್ರಾಡಕ್ಟ್ ಬಂದು basic water proofing, integral water proofing ಅಂತ ಕೇಳ್ತಾರೆ. ಇವನ್ ಎಲ್ಲಿ ಸಿಮೆಂಟ್ ಯೂಸ್ ಮಾಡ್ತೀರೋ ಅಲ್ಲೆಲ್ಲ two hundred M L use ಮಾಡಬೇಕು. ಯೂಸ್ ಮಾಡಿದ್ರೆ ನಿಮಗೆ ಏನು ಸ್ಟ್ರೆಂತ್ ಬರ್ತಾ ಇದೆ ಅದಕ್ಕಿಂತ ಮೋರ್ ಸ್ಟ್ರೆಂತ್ ಕೂಡ ಬರುತ್ತೆ, ವರ್ಕಬಿಲಿಟಿ ಬರುತ್ತೆ. ಪ್ಲಸ್ ನಿಮಗೆ ಒಂದು ಕ್ರಾಕ್ ಕೂಡ ಅವಾಯ್ಡ್ ಮಾಡುತ್ತೆ, ಬೇಸಿಕ್ ಏರ್ ಕ್ರಾಕ್ಸ್ ಎಲ್ಲ ಅವಾಯ್ಡ್ ಮಾಡುತ್ತೆ.
ಸಿಮೆಂಟಲ್ಲಿ ಮಿಕ್ಸ್ ಮಾಡಿ ಮಾಡಬೇಕಾ?
ಹೌದು, ಸಿಮೆಂಟ್ ಎಲ್ಲೆಲ್ಲಿ ಯೂಸ್ ಮಾಡ್ತೀರಾ ಅಲ್ಲಿ two hundred M L use ಮಾಡಬೇಕು ಸರ್.
ಎಷ್ಟು, ಒಂದು ಲೀಟ್ರಿಂದ ಹಿಡಿದು
ಇದು ಒನ್ ಲೀಟ್ರ್ ಪ್ಯಾಕ್ ಪ್ಯಾಕೇಜ್ ಬಂದು two hundred M L, one litre, five litre, ten litre, twenty, fifty litre available ಇದೆ ಸರ್. ಇದು ಬಂದು ನಮ್ಮಲ್ಲಿ ಅಲ್ಟ್ರಾಟೆಕ್ ಕಡೆಯಿಂದ ನಿಮಗೆ ಸ್ಪೇಸರ್ಸ್ ಕೂಡ ಸಿಗುತ್ತೆ. Three M M, four M M, five M M spacers ಕೂಡ ಅವೈಲೇಬಲ್ ಇದೆ. ಇದು ಬಂದು ನಿಮಗೆ ಟೂ ಕಾಂಪೊನೆಂಟ್ ಎಪಾಕ್ಸಿ. ಇದು ಬಂದು ನಿಮಗೆ ಟ್ವೆಂಟಿ ಏಟ್ ಕಲರಲ್ಲಿ ಇದೆ. ಇನ್ಕ್ಲೂಡಿಂಗ್ ಶೈನಿಂಗ್ ಕೂಡ ಸಿಗುತ್ತೆ. ಗೋಲ್ಡು, ಸಿಲ್ವರು ಮತ್ತು ಕಾಪರ್, ಶೈನಿಂಗ್ ಗೋಲ್ಡು, ಕಾಪರ್ ಸಿಗುತ್ತೆ. ಟ್ವೆಂಟಿ ಸೆವೆನ್ ಕಲರ್ಸಲ್ಲಿ ಅವೈಲೇಬಲ್ ಇದೆ. ಎಪಾಕ್ಸಿ ವೆಟ್ಟೆಡ್ ಏರಿಯಾದಲ್ಲಿ ಯೂಸ್ ಮಾಡೋದ್ರಿಂದ ನಿಮಗೆ leakage prevent leakage prevention, leakage ಕಡಿಮೆ ಆಗುತ್ತೆ, ಲೀಕೇಜ್ ಬರಲ್ಲ. ಪ್ಲಸ್ ಪಾಚಿ ಕಟ್ಟಲ್ಲ. ಎಸ್ಪೆಷಲಿ ಕಿಚನ್ನು ಮತ್ತು ಟಾಯ್ಲೆಟಲ್ಲಿ ನೀರು ಜಾಸ್ತಿ ಯೂಸ್ ಮಾಡೋದ್ರಿಂದ, ಕಿಚನಲ್ಲಿ ಫುಡ್ ವೇಸ್ಟು ಬೀಳೋದ್ರಿಂದ ಟೈಲ್ ಜಾಯಿಂಟಲ್ಲಿ ನಿಮಗೆ ಪಾಚಿ ಥರ ಕಟ್ಟು ಕಲರ್ ಚೇಂಜ್ ಆಗಿಬಿಡುತ್ತೆ. ಅಲ್ಲಿ ನೀವು ಎಪಾಕ್ಸಿ ಅಪ್ಲೈ ಮಾಡೋದ್ರಿಂದ ನಿಮಗೆ ಲೀಕೇಜ್ ಪ್ರೊಡಕ್ಷನ್ನು ಮತ್ತು ಪಾಚಿಯಿಂದ ನೀವು ಟೈಲ್ಸ್ನ ಕಾಪಾಡ್ಕೋಬೋದು. ಟೈಲ್ ಕಲರ್ ಚೇಂಜ್ ಆಗಲ್ಲ ಮತ್ತು ಟೈಲ್ಗೆ ಒಂದು ಗ್ರಿಪ್ಪು, ಒಂದು ಬಾಂಡಿಂಗ್ ಕೊಡುತ್ತೆ
ರೇಟ್ ಎಷ್ಟರಿಂದ ಎಷ್ಟು ಇರ್ತದ?
ಸರ್.
ಎಷ್ಟರಿಂದ ಸ್ಟಾರ್ಟಿಂಗ್ ವೇಟಿಂಗು?
ರೇಟ್ ಬಂದು ಇದು seven fifty to even normal adhesives ಎಲ್ಲ ಒಂದು ಏಯ್ಟ್ ಹಂಡ್ರೆಡ್ ರುಪೀಸ್ ಇದೆ ನಾರ್ಮಲ್ ಕಲರ್ಸು. ಗೋಲ್ಡ್ ಮತ್ತು ಗ್ಲಿಟರ್ ಎಲ್ಲ ಒಂದು ತೌಸಂಡ್ ಟೂ ಹಂಡ್ರೆಡ್ ರುಪೀಸ್ ಇದೆ.
ಹೆಸರೇನು ಅದಕ್ಕೆ?
UltraTech epoxy tile fix style two K epoxy ಅಂದ್ಬಿಟ್ಟು. ಮತ್ತೆ ನಮ್ಮಲ್ಲಿ ಟೈಲ್ ಕ್ಲೀನರ್ ಕೂಡ ಅವೈಲೇಬಲ್ ಇದೆ. ಇವನ್ ಒನ್ ಲೀಟ್ರು ಮತ್ತು ಐದು ಲೀಟ್ರ್ ಪ್ಯಾಕೇಜಲ್ಲಿ ಬರುತ್ತೆ. ಏನಕ್ಕಪ್ಪ ಯೂಸ್ ಮಾಡೋದಿದೆ ಅಂತಂದ್ರೆ, ಇವನ್ ಟೈಲ್ ಕ್ಲೀನ್ ಮಾಡೋದಕ್ಕೆ. ಇವನ್ ಸೆರಾಮಿಕ್ಕು, ವೆಟ್ರಿಫೈಡು, ಮಾರ್ಬಲ್ಲು ಎಲ್ಲ ಹಾಕಿರ್ತಾರೆ. ಕ್ಲೀನ್ ಮಾಡೋದಕ್ಕೆ ಇದು ಒನ್ ಇಷ್ಟು ಒನ್, ಒನ್ ಲೀಟ್ರಿಗೆ ಒನ್ ಲೀಟ್ರ್ ನೀರು ಮಿಕ್ಸ್ ಮಾಡ್ಕೊಂಡು ಕ್ಲೀನ್ ಮಾಡೋದ್ರಿಂದ ನಿಮಗೆ ಒಂದು ಕರೆ ಏನಿದೆ, ಪೇಂಟ್ ಕರೆ ಮತ್ತು ಟೈಲ್ದು ಏನೇನೋ ಬಿಲ್ಡಿಂಗಲ್ಲಿ ಏನೇನು ಕರೆ ಬಿದ್ದಿರುತ್ತೆ, ಅದೆಲ್ಲ ಕ್ಲೀನ್ ಈಜಿ ವಾಶ್ ಆಗ್ಬಿಡುತ್ತೆ. ಇವನ್ ಡೈಲಿ ಟಾಯ್ಲೆಟ್ ಎಲ್ಲ ವಾಶ್ ಮಾಡೋದಕ್ಕೆ ನೀವು ಒನ್ ಇಷ್ಟು ಫೋರ್, ಒನ್ ಲೀಟ್ರಿಗೆ ನಾಲ್ಕು ಲೀಟ್ರ್ ನೀರು ಮಿಕ್ಸ್ ಮಾಡಿ ಡೈಲಿ ಕೂಡ ವಾಶ್ ಮಾಡ್ಬೋದು. ಇವನ್ ಇದು ಆಸಿಡ್ ಅಲ್ಲ, ಇವನ್ ವಿತ್ ಹ್ಯಾಂಡಲ್ ಕೂಡ ಟಚ್ ಮಾಡ್ಬೋದು. ಓಕೆ, ಇದು ಬಂದು ಕ್ರಾಕ್ ಫಿಲ್ ಅಂದ್ಬಿಟ್ಟು ಹೊಸದಾಗಿ ಲಾಂಚ್ ಮಾಡೋ ಲಾಂಚ್ ಮಾಡಿರೋ ಪ್ರಾಡಕ್ಟು ಇದು. ಮತ್ತು ಎಕ್ಸ್ಟರ್ನಲ್ ಎಕ್ಸ್ಟರ್ನಲ್ ಸರ್ಫೇಸ್ಗೆ ಮಾತ್ರ, ಅಂದರೆ ಔಟ್ಸೈಡ್ ವಾಲಲ್ಲಿ up to ten M M crack, five M M, three M M, ten M M cracks ಎಲ್ಲ ಬಂದಿರುತ್ತೆ. ಜಸ್ಟ್ ಇದು ಬಂದು ಒಂದು ಪಟ್ಟಿ ಟೈಪ್ ಅಪ್ಲಿಕೇಶನ್. ಪಟ್ಟಿಯಿಂದ ಫಿಲ್ ಮಾಡಿದ್ರೆ ನಿಮಗೆ ನೀರು ತಗೊಳ್ಳಲ್ಲ, ಮತ್ತೆ ಸ್ಟ್ರೆಂತ್ ಸ್ಟ್ರೆಂತ್ ಕೂಡ ಅದೇ ಥರ ಅಚೀವ್ ಆಗ್ಬಿಡುತ್ತೆ. ಕ್ರಾಕ್ ಎಲ್ಲ ಫಿಲ್ ಆಗ್ಬಿಡುತ್ತೆ ಸರ್. ರೇಟ್ ಬಂದು ಒಂದು ಅಪ್ರಾಕ್ಸ್ ಟೂ ಫಿಫ್ಟಿ ರುಪೀಸ್ ಇದೆ, three fifty M L sir. ಇದು ಬಂದು ಫ್ಲೆಕ್ಸ್ ಅಂದ್ಬಿಟ್ಟು two K two component water proofing. ಅಂದರೆ ಒಂದು ಪ್ಯಾಕೆಟಲ್ಲಿ ನಿಮಗೆ ಸಿಮೆಂಟು, ಕೆಮಿಕಲು ಎರಡು ಇರುತ್ತೆ. ಏನು ವಾಟರ್ ಗೀಟರ್ ಏನು ಮಿಕ್ಸ್ ಮಾಡೋಂಗಿಲ್ಲ. ಏನು ಮೆಟೀರಿಯಲ್ ಇರುತ್ತೆ ಮಿಕ್ಸ್ ಮಾಡಿ ಒಂದು ಕೋಟಿಂಗ್ ಮಾಡೋದು. ಒಂದು ಹಾರಿಜೆಂಟಲ್ ಕೋಟಿಂಗು ಫೋರ್ ಅವರ್ಸ್ ಬಿಟ್ಟು ಒಂದು ವರ್ಟಿಕಲ್ ಕೋಟಿಂಗ್ ಮಾಡೋದು. ನಿಮಗೆ ಟಾಯ್ಲೆಟ್ಗೆ ಕಂಪ್ಲೀಟ್ ವಾಟರ್ ಪ್ರೂಫಿಂಗ್ ಆಗುತ್ತೆ. ಇದು ಬಂದು ನಿಮಗೆ ಒಂದು ಸ್ಟ್ರೆಚಬಲ್ ರಬ್ಬರ್ ಟೈಪ್ ನಿಮಗೆ ಒಂದು ಲೇಯರ್ ಫಾರ್ಮ್ ಫಾರ್ಮ್ ಆಗ್ಬಿಡುತ್ತೆ. ಇದಕ್ಕೆ ಇದು ಮಾಡಾದ್ಮೇಲೆ ನೀವು ಒಂದು ಬೆಡ್ ಹಾಕಬೇಕು, ಒಂದು ಟೈಲ್ ಬೆಡ್ ಇಲ್ಲ ಒಂದು ಚುರ್ಕಿ ಟೈಪ್ ಅಪ್ಲಿಕೇಶನ್ ಮಾಡಿ ಬಿಡಬೇಕು. ಇದು ಎಲ್ಲೆಲ್ಲಿ ಯೂಸ್ ಮಾಡ್ತಾರೆ ಅಂತಂದ್ರೆ ಟಾಯ್ಲೆಟು, ಸಂಪ್ ಟ್ಯಾಂಕು ಮತ್ತೆ ಟೆರೇಸಲ್ಲೆಲ್ಲ ಯೂಸ್ ಮಾಡ್ತಾ ಇದ್ದಾರೆ.
ಇದು ಫ್ಲೆಕ್ಸ್ ಬಂದು ಫ್ಲೆಕ್ಸ್ ಸೇಮ್ ಮೆಟೀರಿಯಲ್. ಇದು ತ್ರೀ ಕೆ ಜಿ ಮತ್ತೆ ಒಂದು ಫಿಫ್ಟೀನ್ ಕೆ ಜಿ ಮತ್ತೆ ತರ್ಟಿ ಕೆ ಜಿಲಿ ಅವೈಲೇಬಲ್ ಇದೆ. ಇದು ಬಂದು ನಮ್ಮಲ್ಲಿ ಫೈವ್ ಪ್ಲಸ್ ಅಂತ ಇದೆ, S B R five plus ಅಂತ ಬಂದ್ಬಿಟ್ಟು. ಫೈವ್ ಪ್ಲಸ್ ಅಂತಂದ್ರೆ ಫೈವ್ ಅಡ್ವಾಂಟೇಜಸ್. ಫೈವ್ ಅಡ್ವಾಂಟೇಜಸ್ ಏನಂತಂದ್ರೆ, ಇದೊಂದು ಬಾಂಡಿಂಗ್ ಏಜೆಂಟ್ ಆಗಿ ಯೂಸ್ ಮಾಡ್ತಾರೆ. ಎಲ್ಲಿ ಅಂದ್ರೆ ಹಳೆ ಬಿಲ್ಡಿಂಗ್ ಅಲ್ಲಿ ಏನ್ ಮಾಡ್ತಾರೆ, ಒಂದು ಹಳೆ ಬಿಲ್ಡಿಂಗ್ ಇರುತ್ತೆ, ಒಂದು ಹೊಸ ಗೋಡೆ ಫಾರ್ಮೇಶನ್ ಮಾಡ್ಬೇಕಾಗುತ್ತೆ. ಆ ಫಾರ್ಮೇಶನ್ ಮಾಡ್ಬೇಕಾದ್ರೆ ಒಂದು ಬಾಂಡಿಂಗ್ ಬರಬೇಕು ಅಂತ ಅಂದ್ಬಿಟ್ಟು ಒಂದು ಕೋಟಿಂಗ್ ಮಾಡ್ಬಿಟ್ಟು ಜಾಯಿಂಟ್ ಮಾಡ್ತಾರೆ, ಅದಕ್ಕಾಗಿ ಯೂಸ್ ಮಾಡ್ತಾರೆ. ಮತ್ತೆ ಇದನ್ನ ನೀವು ಒಂದು ಸ್ಟೀಲು ರಸ್ಟ್ ಕೋಟಿಂಗ್ ಆಗಿ ಯೂಸ್ ಮಾಡ್ಬೋದು. ಸ್ಟೀಲು ರಸ್ಟ್ ಹಿಡಿಯಕ್ಕಿಲ್ದಂಗೆ ನೀವು ಒನ್ ಇಷ್ಟು ಒನ್ ಒನ್ ಕೆ ಜಿಗೆ ಒನ್ ಕೆ ಜಿ ಸಿಮೆಂಟ್ mix ಮಾಡಿ ಜಸ್ಟ್ ಸ್ಟೀಲ್ಗೆ ಕೋಟಿಂಗ್ ಮಾಡಿದ್ರೆ ನಿಮಗೆ ಸ್ಟೀಲ್ಗೆ ರಸ್ಟ್ ಹಿಡಿಯಲ್ಲ. ಇದು ಬಂದು ನಿಮಗೆ one litre, five litre, ten litre, twenty litre, fifty litre ಪ್ಯಾಕೇಜಲ್ಲಿ available ಇದೆ ಸರ್. ರೇಟ್ ಬಂದು ಅಪ್ರಾಕ್ಸ್ ಒಂದು ಒನ್ ಲೀಟ್ರಿಗೆ ಫೋರ್ ಹಂಡ್ರೆಡ್ ರುಪೀಸ್ ಇದೆ. ಇದು ಬಂದು normal S B R same same. ಇದು ಬಂದು normal S B R material. ಇದು ಬಂದು ಜಸ್ಟ್ ಬಾಂಡಿಂಗ್ ಏಜೆಂಟ್ ಆಗಿ ಯೂಸ್ ಮಾಡ್ತಾರೆ. ಇನ್ನು ಇದು ಕಾಸ್ಟ್ ಪರ್ಫೆಕ್ಟಿವ್, ಇದೊಂದು ವಾಟರ್ ಪ್ರೂಫಿಂಗ್ ಆಗಿ ಕೂಡ ಯೂಸ್ ಮಾಡ್ತಾರೆ. ಇದು ಬಂದು best just cement S S water proofing, acrylic ಅಲ್ಲ, ರಬ್ಬರ್ ಟೈಪ್ ಬರಲ್ಲ, just cement S S water proofing ಮಾಡ್ಕೊಳ್ಳೋದಕ್ಕೆ use ಮಾಡ್ತಾರೆ. ಎಸ್ ಬಿ ಆರ್ ಒನ್ ಲೀಟ್ರಿಗೆ ಒನ್ ಲೀಟ್ರಿಗೆ ಒನ್ ಕೆ ಜಿ ಸಿಮೆಂಟ್ mix ಮಾಡಿ ಜಸ್ಟ್ ಒಂದು ವರ್ಟಿಕಲ್ ಲೇಯರು ಮತ್ತು ಒಂದು ಹಾರಿಜಾಂಟಲ್ ಲೇಯರು ವಾಟರ್ ಪ್ರೂಫಿಂಗ್ ಥರ ಮಾಡಬೇಕು ಸರ್. ಇಲ್ಲಿ ಬಂದು ನಿಮಗೆ ಪವರ್ ಗ್ರೌಟ್ ಅಂತ ಇದೆ. ಇವನ್ ಎಕ್ಸಾಂಪಲ್ ಏನಂತಂದ್ರೆ, ಇದು ಒಂದು ಬಾತ್ರೂಮ್ ಅಲ್ಲಿ ಒಂದು ಬೋರ್ ಪೈಪ್ ಅಂತ ಪ್ಯಾಕ್ ಬೋರ್ ಪೈಪ್ ಅಂತ ಬಿಟ್ಟಿರ್ತಾರೆ. ಅಂದ್ರೆ ಪಂಪ್ ಪ್ಲಂಬಿಂಗ್ ಪೈಪು ಮತ್ತೆ ಸ್ಯಾನಿಟರಿ ಪೈಪ್ಸ್ ಎಲ್ಲ ಬಿಟ್ಟಿರ್ತಾರೆ. ಅಲ್ಲಿ ಜಸ್ಟ್ ಪೈಪ್ ಹಾಕ್ಬಿಟ್ಟು ನಾರ್ಮಲ್ ಸಿಮೆಂಟ್ ಹಾಕ್ಬಿಟ್ರೆ ಲೀಕೇಜ್ ಬರುತ್ತೆ. ಯಾಕಂದ್ರೆ ಸಿಮೆಂಟ್ ಗುಣ ಏನಿದೆ ಅಂತಂದ್ರೆ ನೀರ್ನ ಅಬ್ಸರ್ವ್ ಮಾಡೋದು. ಇದು ಬಂದು ಪವರ್ ಗ್ರೌಟ್ ಅಂದ್ಬಿಟ್ಟು ಇದು ಬಂದು ನಿಮಗೆ ಒಂದು ಪಾಲಿಮರ್ಸ್ ಎಲ್ಲ ಆಡೆಡ್ ಆಗಿರೋದ್ರಿಂದ, ಪಾಲಿಮರ್ಸ್ ರಿಚ್ ಆಗಿರೋದ್ರಿಂದ ನಿಮಗೆ ನೀರು ಲೀಕೇಜ್ ಆಗೋದಕ್ಕೆ ಬಿಡಲ್ಲ. ಮತ್ತೆ ಸ್ಟ್ರೆಂತ್ ಕೂಡ sixty five M P A strength ಇರೋದ್ರಿಂದ ಕಂಪೇರ್ ಟು ನಾರ್ಮಲ್ ಕಾಂಕ್ರೀಟ್ಗೂ ಇದಕ್ಕೂ ಮೂರು ಪಟ್ಟು ಸ್ಟ್ರೆಂತ್ ಜಾಸ್ತಿ ಇದೆ. ಅದರಿಂದ ಲೀಕೇಜ್ ಅವಾಯ್ಡ್ ಮಾಡುತ್ತೆ, ಮತ್ತೆ ಬಾಂಡಿಂಗು ಹಾಗೆ ಬರುತ್ತೆ. ಫ್ಯೂಚರಲ್ಲಿ ಲೀಕೇಜ್ ಬರಲ್ಲ ಪ್ಲಂಬಿಂಗ್ ಏರಿಯಾಗಳಲ್ಲಿ ಅಪ್ಲೈ ಮಾಡೋದ್ರಿಂದ. ಎನ್ ಎಸ್ ಸಿಕ್ಸ್ಟಿ ಫೈವ್ ಅಂದ್ಬಿಟ್ಟು. ಇದು ಬಂದು ನಮ್ಮದು ಟೈಲ್ ಅಡೆಸಿವ್ಸು, ಬಾಲ್ ಸಿಮೆಂಟ್ ಅಂತ ಹೇಳ್ತಾರೆ. ನಮ್ಮಲ್ಲಿ ಬೇಸಿಕ್ ಸುಮೋ ಸಿಟಿ ಅಂತ ಬರುತ್ತೆ ಸೆರಾಮಿಕ್ ಟೈಲ್ಸ್ಗೆ, ಅಕ್ವಾಮೆರಿನ್ ವಿಟಿ ಅಂತ ಬರುತ್ತೆ ವೆಟ್ರಿಫೈಡ್ ಟೈಲ್ಸ್ಗೆ, two by two, three by four, four by four tiles ಹಾಕಬಹುದು. ಇದರಲ್ಲಿ ನಿಮಗೆ ಒಂದು ಅಡ್ವಾಂಟೇಜ್ ಏನಂತಂದ್ರೆ ಆಂಟಿ ಡ್ಯಾಂಪ್ ಪ್ರೂಫ್, ನೀರನ್ನ ಲೀಕೇಜ್ ಮಾಡೋದಕ್ಕೆ ಬಿಡಲ್ಲ. ಇದು ಬಂದು ರಾಯಲ್ ಇಂಡಿ ಅಂತ ಔಟ್ ಸೈಡು ಗ್ರಾನೈಟ್ ಹಾಕೋದಕ್ಕೆ ಮತ್ತೆ ನಾರ್ಮಲ್ ಕಾಮನ್ ಏರಿಯಾದಲ್ಲಿ ರಾಯಲ್ ಲುಕ್ ಕೊಡೋದಕ್ಕೆ ಗ್ರಾನೈಟ್ ಹಾಕೋದಕ್ಕೆ ಯೂಸ್ ಮಾಡ್ತಾರೆ ರಾಯಲ್ ಇಂಡಿ. ಇದು ಬಂದು ರಾಯಲ್ ಇಂಡಿ ವೈಟ್ ಅಂತ ಅಂದ್ಬಿಟ್ಟು ಇಟಾಲಿಯನ್ ಮಾರ್ಬಲ್ಸು ಔಟ್ ಸೈಡು ಸನ್ಲೈಟ್ಗೆ ಮತ್ತೆ ವಾಟರ್ ಅಬ್ಸರ್ವ್ಷನ್ ಆಗ್ಬಾರ್ದು ಅಂದ್ಬಿಟ್ಟು ಔಟ್ ಸೈಡು ಕ್ಲಾಡಿಂಗ್ಗೆ purpose up to ten feet ten feet above ಹೈಟ್ಗೆ ಇದು ರಾಯಲ್ ಇಂಡಿ ಪ್ಲಸ್ ವೈಟ್ ಅಂತ ಪ್ರಾಡಕ್ಟ್ ಯೂಸ್ ಮಾಡ್ತಾರೆ.
ಇದು ಬಂದು ನಮ್ಮಲ್ಲಿ ಟಾಪ್ ಶೀಲ್ಡ್ ಅಂತ ಅಂದ್ಬಿಟ್ಟು ಇದು ಪ್ರೀಮಿಯಂ ಅಂದ್ರೆ ಕ್ಲಾಸಿಕ್ ವರ್ಷನ್ ವಾಟರ್ ಪ್ರೂಫಿಂಗು. ಇದು ಬಂದು ನಿಮಗೆ ಓಲ್ಡ್ ಬಿಲ್ಡಿಂಗ್ ಅಲ್ಲಿ ಲೀಕೇಜ್ ಓಲ್ಡ್ ಬಿಲ್ಡಿಂಗ್ ಅಲ್ಲಿ ಲೀಕೇಜ್ ಎಲ್ಲ ಆಗ್ತಾ ಇರುತ್ತೆ. ಅದಕ್ಕೆ ನೀವು ಪ್ರೈಮರ್ ಪ್ಲಸ್ ತ್ರೀ ಕೋಟು ನಮ್ಮ ಅಲ್ಟ್ರಾಟೆಕ್ ಕಡೆಯಿಂದ ನಿಮಗೆ ಲೇಯರ್ ಕೂಡ ಒಂದು ಅಪ್ಲಿಕೇಶನ್ ಸರ್ವಿಸ್ ಕೂಡ ಪ್ರೊವೈಡ್ ಮಾಡ್ತಾರೆ. ಇದು ಬಂದು ಮತ್ತು ಇದು ಬಂದು material primer plus three coat ಮಾಡೋದ್ರಿಂದ ನಿಮಗೆ ಟ್ವೆಲ್ ಇಯರ್ ಅಲ್ಟ್ರಾಟೆಕ್ ಕಡೆಯಿಂದ ಲೀಕೇಜ್ ವ್ಯಾರಂಟಿ ಲೀಕೇಜ್ ವ್ಯಾರಂಟಿ ಕೊಡ್ತಾರೆ. ಪ್ಲಸ್ ಇದರಿಂದ ಏನು ಅಡ್ವಾಂಟೇಜಸ್ ಏನಂತಂದ್ರೆ ಪಾಚಿ ಕಟ್ಟಲ್ಲ, ಲೀಕೇಜ್ ಆಗಲ್ಲ, plus ten degree Celsius heat ಕಡಿಮೆ ಆಗುತ್ತೆ. ನಮ್ಮಲ್ಲಿ ಇಷ್ಟು ರೇಂಜ್ ಪ್ರಾಡಕ್ಟ್ಸ್ ಇದೆ, ಇನ್ಕ್ಲೂಡಿಂಗ್ ಇನ್ನೂ ಪ್ರಾಡಕ್ಟ್ಸ್ಗಳಿದೆ. ರೆಡಿ ಮಿಕ್ಸ್, ರೆಡಿ ಪ್ಲಾಸ್ಟರ್ ಇದೆ. ಔಟ್ ಸೈಡ್ಗೆ ರೆಡಿ ಔಟ್ ಸೈಡ್ಗೆ ಬೇಸ್ ಶೀಟ್ ಅಂತ ಬರುತ್ತೆ, ಇನ್ಸೈಡ್ಗೆ ನಿಮಗೆ ರೆಡಿ ಪ್ಲಾಸ್ಟರ್ ಅಂತ ಬರುತ್ತೆ. ಫ್ಲೋರಿಂಗ್ಗೆ ಫ್ಲೋರ್ ಗ್ರಿಡ್ ಇದೆ. ನಿಮ್ಗೆ ಆಲ್ ರೇಂಜ್ ಬಿಲ್ಡಿಂಗ್ ಪ್ರಾಡಕ್ಟ್ಸ್ ನಿಮಗೆ ಅಲ್ಟ್ರಾಟೆಕ್ ಅಲ್ಲಿ ಸಿಗುತ್ತೆ. ಅಲ್ಟ್ರಾಟೆಕ್ ಏನಕ್ಕೆ ಚೂಸ್ ಮಾಡಬೇಕು ಅಂದ್ರೆ ನಂಬರ್ ಒನ್ ಕಂಪನಿ, ಕ್ವಾಲಿಟಿಯಲ್ಲಿ ಕ್ವಾಲಿಟಿಲಿ ಕೂಡ ನಾವು ನಂಬರ್ ಒನ್ ಅದೇ ರೀತಿ ಬಿಲ್ಡ್ ಮಾಡಿದ್ದೀವಿ, ಟ್ರಸ್ಟ್ ಮಾಡ್ಬೋದು.
ಅಂಗಡಿ ನಿಮ್ಮದು ಮಂಡ್ಯದ, ಮಂಡ್ಯ ಎಲ್ಲೆಲ್ಲಿದೆ?
ಸರ್, ಮಂಡ್ಯದಲ್ಲಿ ನಮಗೆ ಎಲ್ಲ ಡೀಲರ್ ಶಾಪ್ಗಳು ಕೂಡ ಪ್ರಾಡಕ್ಟ್ ಅವೈಲೇಬಲ್ ಇದೆ. ನೀವು ಎಲ್ಲಿ ಬೇಕಾದ್ರೂ ಪರ್ಚೇಸ್ ಮಾಡ್ಬೋದು. ನಮ್ಮ ಎಲ್ಲ ಅಲ್ಟ್ರಾಟೆಕ್ ಮಳಿಗೆಯಲ್ಲಿ ಕೂಡ ನಿಮಗೆ ಎಲ್ಲ ಪ್ರಾಡಕ್ಟ್ ಕೂಡ ಕೂಡ ಸಿಗುತ್ತೆ. ಜಸ್ಟ್ ಎನ್ಕ್ವೈರಿ ಮಾಡಿದ್ರೆ ನಿಮಗೆ ತರಿಸ್ಕೊಡ್ತಾರೆ.
ನಂಬರ್ ಹೇಳಿ.
ನಂಬರ್ ಬಂದು ನಂದು nine zero one nine three zero two nine six seven.
Elevation ಮತ್ತೆ ವರ್ಚುವಲ್ ರಿಯಾಲಿಟಿ ಅಂತ ಕಾನ್ಸೆಪ್ಟ್ ಇದೆ. ಸೊ ಪ್ಲಾನಿಂಗ್ ಅಂತ ಹೇಳಿದ್ರೆ ಮನೆ ಕಟ್ಟಕ್ ಮುಂಚೆ ನೀವು ಏನ್ ಮನೆ ನಕ್ಷೆ ಹಾಕ್ಸ್ಕೋತೀರಾ ಅದ್ರ ನಕ್ಷೆ ನಮ್ಮಲ್ಲಿ ಅಲ್ಟ್ರಾಟೆಕ್ ಅಲ್ಲಿ ಸಿಗುತ್ತೆ. ಮತ್ತೆ ಮನೆ ಕಟ್ಟ ಕಟ್ಬೇಕಾದ್ರೆ ಎಲಿವೇಶನ್ ಮುಂದ್ಗಡೆ ಹೇಗೆ ಬರ್ಬೇಕು ಅಂತ ಡಿಸೈನ್ ನೋಡ್ತಿರ್ತೀರಾ, ಅದ್ರ ಎಲಿವೇಶನ್ ಮನೆ ಮುಂದ್ಗಡೆ ಹೆಂಗ್ ಬರ್ಬೇಕು ಅನ್ನೋದು ಕೂಡ ಇದೆ. ಮತ್ತೆ ಮನೆ ಕಟ್ಟಕ್ ಆದ್ಮೇಲೆ ಮನೆ ಕಟ್ಟಾದ್ಮೇಲೆ ನೋಡುವಂತ ವರ್ಚುವಲ್ ರಿಯಾಲಿಟಿ ಏನಂತ ಹೇಳಿದ್ರೆ, ನೀವು ಗೃಹ ಪ್ರವೇಶ ಆಗಿ ನಿಮ್ ಮನೆ ಹೆಂಗಿದೆ ಅಂತ ಎಕ್ಸ್ಪೀರಿಯನ್ಸ್ ಮಾಡೋ ಬದಲು ಕಟ್ಟಕ್ ಮುಂಚೆನೆ ಮನೆ ಒಳಗಡೆ ಹೇಗಿದೆ ಅನ್ಬಿಟ್ಟು ಎಕ್ಸ್ಪೀರಿಯನ್ಸ್ ಮಾಡ್ಬೋದು. ಅದು ಕೂಡ ನಮ್ಮಲ್ಲಿ ಅವೈಲಬಲ್ ಇದೆ. ಸೊ ಇದು ಬಂದ್ಬಿಟ್ಟು ವರ್ಚುವಲ್ ರಿಯಾಲಿಟಿ ಅಂತ ಹೇಳ್ತೀವಿ. ಈಗ ನಿಮ್ ಪ್ಲಾನ್ ಏನ್ ಹಾಕ್ಸ್ಕೊಂಡಿರ್ತೀರಾ ಮತ್ತೆ ಎಲಿವೇಶನ್ ಏನ್ ಮಾಡಿಸ್ಕೊಂಡಿರ್ತೀರಾ, ಅದ್ ಮನೆ ಕಟ್ಟ ಕಟ್ಟೋದಿಕ್ಕೆ ಮುಂಚೆನೆ ನಿಮ್ಮ ಮನೆ ಒಳಗಡೆ ಗೃಹ ಪ್ರವೇಶ ಆಗಕ್ ಮುಂಚೆನೆ ನೀವು ವಾಕ್ ಥ್ರೂ ತಗೊಂಡು ನೋಡ್ಬೋದು. ಅದ್ರಲ್ಲಿ ಸ್ಪೇಸ್ ಯುಟಿಲೈಸೇಷನ್ ಹೇಗೆ ಅಂದ್ರೆ ಸ್ಪೇಸ್ ಹೇಗೆ ಯೂಸ್ ಮಾಡ್ಕೊಂಡಿದ್ದಾರೆ, ಫರ್ನಿಚರ್ಸ್ ಹೆಂಗ್ ಹಾಕ್ಬೇಕು, ಬೇಸಿಕ್ ಆಗಿ ಒಂದು ಇಂಟೀರಿಯರ್ ನ ಹೇಗೆ ಕೊಡ್ಬೇಕು ಅನ್ನೋ ಕಂಪ್ಲೀಟ್ ಡೀಟೇಲ್ಸ್ ಅಲ್ಟ್ರಾಟೆಕ್ ಪ್ಲಾಟ್ಫಾರ್ಮ್ ಅಲ್ಲಿ ಅವೈಲಬಲ್ ಇದೆ. ಸೊ ಇದು ಇಲ್ಲಿ ನೋಡ್ತಾ ಇರೋದು ನೀವು ಹೇಗೆ ಒಂದ್ ರೂಮ್ ನ ಡಿಸೈನ್ ಮಾಡ್ಬೋದು. ಈಗ ನಾವು ಬೆಡ್ ಹಾಕಿದ್ರೆ ಸೈಡ್ ಅಲ್ಲೆಲ್ಲ ಸ್ಪೇಸಸ್ ಇರತ್ತಾ, ವಾರ್ಡ್ರೋಬ್ ಹೇಗೆ ಕೊಡ್ಬೇಕು, ಮತ್ತೆ ವಾಶ್ರೂಮ್ ಅಲ್ಲಿ ಏನೇನೆಲ್ಲ ನಾವು ಫಿಕ್ಚರ್ಸ್ ನ ಕೊಡ್ಬೇಕಾಗತ್ತೆ, ಸೊ ಅದನ್ನ ಹೇಗೆ ನಾವು ಪ್ಲೇಸ್ ಮಾಡ್ಬೋದು, ಪ್ಲಾನ್ ಅಲ್ಲಿ ಇರೋ ತರಾನೇ ನಮ್ ಮನೆ ಕಟ್ಟಕ್ ಮುಂಚೆನೆ ಅದೇ ತರ ಬಂದಿದ್ಯಾ ಅಂತ ನೋಡ್ಕೊಂಡು ನೀವು ಮನೆ ಕನ್ಸ್ಟ್ರಕ್ಷನ್ ನ ಸ್ಟಾರ್ಟ್ ಮಾಡ್ಬೋದು. ಸೊ ಇದರಿಂದ ಏನ್ ಹೆಲ್ಪ್ ಆಗುತ್ತೆ ಅಂದ್ರೆ, ನೀವು ಮನೆ ಕಟ್ಬೇಕಾದ್ರೆ ಯಾವ್ದೋ ಒಂದು ರೂಮ್ ಡೈಮೆನ್ಷನ್ ಚಿಕ್ಕಾಯ್ತು, ಲಿವಿಂಗ್ ಡೈಮೆನ್ಷನ್ ಚಿಕ್ಕಾಯ್ತು ಅನ್ನೋ ಒಂದು ಗಾಬರಿ ಇರೋದಿಲ್ಲ. ಸೊ ನಿಮ್ ಮನೆ ಮುಂಚೆನೆ ನೋಡಿರೋದ್ರಿಂದ ಇದ್ರಲ್ಲಿ ಆಪ್ಟ್ ಆಗಿ ಪ್ರತಿಯೊಂದು ಡೀಟೇಲ್ಸು ತಿಳ್ಕೊಬೋದು.
Thank you, ಧನ್ಯವಾದ.
ಇಷ್ಟೊತ್ತು ಪೂರ್ತಿ ವಿಡಿಯೋ ನೋಡಿದ್ದೀರಿ ಅಂದ್ಕೊಂಡಿದ್ದೀನಿ, ಎಲ್ಲ ಮಾಹಿತಿ ತಿಳ್ಕೊಂಡಿದ್ದೀರಿ ಅಂದ್ಕೊಂಡಿದ್ದೀನಿ. ನೋಡಿ, ಈ ಥರ ಸಂಪೂರ್ಣ ಮಾಹಿತಿ ತಗೊಂಡು ಮನೆ ಕಟ್ಟಿ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ, ಶೇರ್ ಮಾಡಿ, ಆಲ್ ಬೆಲ್ ಬಟನ್ ಪ್ರೆಸ್ ಮಾಡಿ. ಆಲ್ ಬೆಲ್ ಬಟನ್ ಪ್ರೆಸ್ ಮಾಡೋದರಿಂದ ನೋಟಿಫಿಕೇಷನ್ ಫಸ್ಟ್ ಬರ್ತದೆ ನಿಮಗೆ, ಫಸ್ಟ್ ವಿಡಿಯೋ ನೀವೇ ನೋಡ್ಬೋದು ಮುಂದಿನ ವಿಡಿಯೋಗಳನ್ನ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ತಮ್ಮೆಲ್ಲರಿಗೂ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು, ಧನ್ಯವಾದಗಳು. ಇವರ ಕಂಪನಿ ಅಂಗಡಿಗಳು ಎಲ್ಲ ಕಡೆ ಇರ್ತದೆ. ಈ ಫೋನ್ ನಂಬರ್ಗೆ ಡಿಸ್ಪ್ಲೇ ಆಗ್ತಾರೆ, ಫೋನ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ವಿಚಾರ ಮೊದಲು ತಿಳಿಯಿರಿ. ನಂತರ ನಿಮ್ಮ ಮನೆಗಳಿಗೆ ಏನು ಮೆಟೀರಿಯಲ್ ಬೇಕೋ ತರಿಸ್ಕೊಂಡು ಉಪಯೋಗಿಸ್ಕೊಂಡು ಭದ್ರವಾದ ಮನೆಗಳನ್ನ ಕಟ್ಟಿ ಅಂತ ಹೇಳ್ತಾ.